ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಗದ್ಯ ಭಾಗ 7 ಯಾಣ ಕುರಿತೊಂದು ಪತ್ರ, ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಇಲ್ಲಿರುವ ಪದಗಳನ್ನು ಬಳಸಿ ಸೂಕ್ತವಾದದ್ದನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಇಲ್ಲಿ ಕೊಟ್ಟಿರುವಂಥ ಪದಗಳನ್ನ ಇಲ್ಲಿ ಫಿಲಪ್ ಮಾಡಬೇಕು ಮಕ್ಕಳ, ಓಕೆನಾ? ಮೊದಲನೇದಾಗಿ, ಅದೊಂದು ಭಾನುವಾರ ಎಲ್ಲರೂ ಡ್ಯಾಶ್ ವಿನ ಮನೆಗೆ ಬಂದರು. ಸರಿಯಾದ ಉತ್ತರ ರಾಜುವಿನ. 2, ಇಮೇಲ್ ತೆರೆಯಲು ಡ್ಯಾಶ್ ಸಂಕೇತದ ಅಗತ್ಯವಿದೆ. ಸರಿಯಾದ ಉತ್ತರ ಗುಪ್ತ ಸಂಕೇತ. 3, ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಡ್ಯಾಶ್ ಮೇಡಮ್. ಸರಿಯಾದ ಉತ್ತರ ಪದ್ಮಿನಿ ಮೇಡಮ್. 4, ಯಾಣದ ಕುರಿತಾಗಿ ಒಂದು ಡ್ಯಾಶ್ ಕಥೆಯಿದೆ. ಸರಿಯಾದ ಉತ್ತರ ದಂತಕಥೆಯಿದೆ. 5, ಯಾಣದ ಚಿತ್ರಗಳನ್ನು ಅದರ ವಿವರಗಳನ್ನು ಡ್ಯಾಶ್ ಓದಿದರು. ಸರಿಯಾದ ಉತ್ತರ ರಾಗಿಣಿ ಮತ್ತು ಜೆನಿಫರ್. ಎರಡನೇದಾಗಿ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಮೊದಲನೇದಾಗಿ ಕಾಗದ, ಪತ್ರ, ದೂರವಾಣಿ, ಓಲೆ. ಗುಂಪಿಗೆ ಸೇರದ ಪತ್ರ ದೂರವಾಣಿ. 2, ಹೆಬ್ಬಂಡೆ, ಹಿರಿದು ಬಂಡೆ, ಕಿರಿದು ಬಂಡೆ, ದೊಡ್ಡ ಬಂಡೆ. ಗುಂಪಿಗೆ ಸೇರದ ಪದ ಕಿರಿದು ಬಂಡೆ. 3, ಸಂತೋಷ, ದುಃಖ, ಆನಂದ, ಸಂತಸ. ಗುಂಪಿಗೆ ಸೇರದ ಪದ ದುಃಖ. 4, ಸಂಪತ್ತು, ಆಪತ್ತು, ಧನ, ಐಶ್ವರ್ಯ. ಗುಂಪಿಗೆ ಸೇರದ ಪದ ಆಪತ್ತು. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. 1, ಪ್ರಶ್ನೆ 1, ರಾಜುವಿನ ಮನೆಗೆ ಯಾರು ಯಾರು ಬಂದರು? ಉತ್ತರ, ರಾಜುವಿನ ಮನೆಗೆ ಸಲೀಂ, ರಾಗಿಣಿ, ಜೆನಿಫರ್ ಮತ್ತು ಶಂಕರ್ ಬಂದರು. ಪ್ರಶ್ನೆ 2, ಈ ಅಂಚೆ ಎಂದರೇನು? ಉತ್ತರ, ಇ ಎಂದರೆ ಎಲೆಕ್ಟ್ರಾನಿಕ್, ಅಂಚೆ ಎಂದರೆ ಮೇಲ್. ಹೀಗೆ ಎಲೆಕ್ಟ್ರಾನಿಕ್ ಮೇಲನ್ನು ಈ ಅಂಚೆ ಎನ್ನುವರು. ಪ್ರಶ್ನೆ 3, ಯಾಣದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? ಉತ್ತರ, ಯಾಣದ ಭೈರವೇಶ್ವರ ಶಿಖರವು ಉಕ್ಕಿನ ಕೋಟೆಯಂತಿದೆ. ಪ್ರಶ್ನೆ 4, ಯಾಣದ ಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ? ಉತ್ತರ, ಯಾಣದ ಕಲ್ಲು ಅತಿ ಹೆಚ್ಚು ಖನಿಜ ಸಂಪತ್ತು ಮತ್ತು ಸುಣ್ಣದ ಕಲ್ಲಿನಿಂದ ಉತ್ಪತ್ತಿಯಾಗಿದೆ. ಪ್ರಶ್ನೆ 5, ಯಾಣದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತದೆ? ಉತ್ತರ, ಯಾಣದಲ್ಲಿ ಭೈರವೇಶ್ವರ ದೇವಾಲಯದ ಉತ್ಸವ ನಡೆಯುತ್ತದೆ.
ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಸುಂದರ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಏಕೆ ಹೇಳಿದರು? ಉತ್ತರ, ಒಬ್ಬರ ಗುಪ್ತ ಸಂಕೇತವು ಇನ್ನೊಬ್ಬರಿಗೆ ಗೊತ್ತಾಗಬಾರದು. ಗೊತ್ತಾದರೆ ಪತ್ರವನ್ನು ಯಾರು ಬೇಕಾದರೂ ಓದಬಹುದು, ಬೇರೆಯವರ ಪತ್ರವನ್ನು ಓದಬಾರದು. ಹಾಗಾಗಿ ಸುಂದರ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಹೇಳಿದರು. ಪ್ರಶ್ನೆ 2, ಯಾಣದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ಬರೆಯಿರಿ. ಉತ್ತರ, ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದನು. ಈತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದನು. ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದು ಒಂದು ದಂತಕಥೆಯಾಗಿದೆ. ಪ್ರಶ್ನೆ 3, ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತದೆ? ಉತ್ತರ, ಕಾಡಿನ ಮಧ್ಯೆ ಸಾಗುವಾಗ ಮೋಹಿನಿ ಶಿಖರ ಎದುರಾಗುತ್ತದೆ. ಇದು ಸುಮಾರು 300 ಅಡಿ ಎತ್ತರವಿದೆ. ಹಾಗೆ ಮುಂದೆ ಸಾಗಿದರೆ ಮೈ ರೋಮಾಂಚನಗೊಳಿಸುವಂತಹ 390 ಅಡಿ ಎತ್ತರದ ಭೈರವೇಶ್ವರ ಶಿಖರ ಕಾಣುತ್ತದೆ. ಈ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ಪ್ರಕೃತಿ ಮಾತೆಯ ಶಿಲ್ಪಿಯ ರೂಪ ತಾಳಿ ಇಲ್ಲಿನ ಆಕೃತಿಗಳನ್ನು ಕೆತ್ತಿದ್ದಳೆ ಎನ್ನುವಷ್ಟರ ಮಟ್ಟಿಗೆ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತದೆ. ನೆಕ್ಸ್ಟ್ ನೋಡಿ, ಸಂಧಿ ಬಿಡಿಸಿ ಸಂಧಿಯನ್ನು ಹೆಸರಿಸಿ ಅಂತ ಇದೆ. ಮೊದಲನೇದಾಗಿ ಭಸ್ಮಾಸುರ, ಭಸ್ಮ ಪ್ಲಸ್ ಅಸುರ, ಇದು ಸವರ್ಣ ದೀರ್ಘ ಸಂಧಿ. ಭೈರವೇಶ್ವರ, ಭೈರವ ಪ್ಲಸ್ ಈಶ್ವರ, ಇದು ಗುಣಸಂಧಿ. ಏಕೈಕ, ಏಕ ಪ್ಲಸ್ ಏಕ ವೃದ್ಧಿ ಸಂಧಿ. ಇತ್ಯಾದಿ, ಇತಿ ಪ್ಲಸ್ ಆದಿ ಯಣ್ ಸಂಧಿ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ ಗುಣಸಂಧಿ. ನೆಕ್ಸ್ಟ್ ನೋಡಿ, ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರ ಬರೆಯಿರಿ. ಪತ್ರ ನೋಡಿ ಮಕ್ಕಳ, ಇವರಿಂದ ಯಾರು ಬರೀತಾ ಇದ್ದಾರೋ ಅವ್ರದ್ದು ಹೆಸರು ಬರೀಬೇಕು. ಚೆನ್ನಪ್ಪ ಹೊಸಮನಿ, ಗ್ರಾಮಸ್ಥ, ಬ್ರಾಹ್ಮಣರ ಬೀದಿ, ಇಂಡಿ, ಧಾರವಾಡ. ಯಾರಿಗೆ ಬರೀತಾ ಇದ್ದಾರೆ ನೋಡಿ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ, ಇಂಡಿ. ಮಾನ್ಯರೇ, ವಿಷಯ ನಮ್ಮ ಊರಿನ ರಸ್ತೆಗಳಲ್ಲಿ ಬೀದಿ ದೀಪಗಳನ್ನು ಅಳವಡಿಸುವ ಕುರಿತು. ಹೇಗೆ ಬರೀಬೇಕು ನೋಡಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ತಿಳಿಯಪಡಿಸುವುದೇನೆಂದರೆ, ನಮ್ಮ ಗ್ರಾಮದ ಬ್ರಾಹ್ಮಣರ ಬೀದಿಗೆ ತೆರಳುವ ಹಾದಿಯ ಸುಮಾರಷ್ಟು ಬೀದಿ ದೀಪಗಳು ಕೆಟ್ಟು ಹೋಗಿವೆ. ಇದರಿಂದಾಗಿ ಕತ್ತಲಾದ ನಂತರ ರಸ್ತೆಯಲ್ಲಿ ಓಡಾಡಲು ಹೆಂಗಸರು, ಮಕ್ಕಳು ಭಯಪಡುವಂತಾಗಿದೆ. ರಸ್ತೆಯಲ್ಲಿ ತಗ್ಗು ದಿಣ್ಣೆಗಳು ಸಹ ಇರುವುದರಿಂದ ಸೈಕಲ್ ಸವಾರರಿಗೂ ಕಷ್ಟವಾಗುತ್ತಿದೆ. ಆದ್ದರಿಂದ ತಕ್ಷಣವೇ ಬೀದಿ ದೀಪಗಳನ್ನು ಸರಿಪಡಿಸುವ ವ್ಯವಸ್ಥೆ ಮಾಡಬೇಕಾಗಿ ಗ್ರಾಮಸ್ಥರ ಪರವಾಗಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಧನ್ಯವಾದಗಳು. ಸ್ಥಳ ಇಂಡಿ. ದಿನಾಂಕ ನೀವು ಯಾವತ್ತು ಬರಿತಾ ಇರ್ತೀರೋ ಆ ದಿನಾಂಕ ಹಾಕಿ ಮಕ್ಕಳ. ತಮ್ಮ ವಿಶ್ವಾಸಿ. ಯಾರು ಬರೆದಿದ್ದಾರೋ ಅವ್ರ ಹೆಸರು ಚೆನ್ನಪ್ಪ ಹೊಸಮನಿಯವರು ಬರೆದಿದ್ದಾರೆ, ಚೆನ್ನಪ್ಪ. ನೆಕ್ಸ್ಟು ಭಾಷಾ ಆಟಗಳು ನೋಡಿ. ಮೊದಲನೇದಾಗಿ ಕೆಳಗಿನ ಪದಗಳಲ್ಲಿ ಬಳಕೆಯಾಗಿರುವ ಅಕ್ಷರಗಳನ್ನು ಹೇಗಾದರೂ ಜೋಡಿಸಿ ಅರ್ಥವತ್ತಾದ ಪೂರ್ಣ ಪದಗಳನ್ನು ರಚಿಸಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಯಜಮಾನ, ಇದರಿಂದ ರಚನೆ ಆಗಿರುವಂಥ ಪದಗಳು ನೋಡಿ. ಮಾನ, ಜನ, ಜಯ, ನಯ, ಜಮಾನ, ಮಾಯ. ನಾವು ಬರಿಬೇಕಾಗಿರೋದು ನೋಡಿ. ನರಕ ವಾಸ, ನರಕ, ನರ, ವಾಸ, ಕರ, ಕಸ, ಸರ, ವಾರ, ರಸ, ವಾನರ. ನೆಕ್ಸ್ಟು ದಶರಥ ಸುತ ಮಹಾಯಾನ ಬರ್ದಿರೋಂಥದ್ದು ನೋಡಿ. ದಶ ರಥ ದಶರಥ, ಇನ್ನೊಂದು ತಾ ಬರೆದಿಲ್ಲ ಮಕ್ಕಳಲ್ಲಿ, ದಶರಥ ಅಷ್ಟೇ. ನೆಕ್ಸ್ಟು ಸುತ, ಯಾನ, ಮಹಾಯಾನ, ಮಹಾ, ಥರ, ಹಾರ, ಸುರ. ನೆಕ್ಸ್ಟು ರಸಕವಳ ಮೆಲ್ಲು, ರಸ ಕವಳ ಮೆಲ್ಲು ಸರ ಕಳವಳ ಕಸ ಸಲ್ಲು ರಸಕವಳ ಕರ ವರ. ನೆಕ್ಸ್ಟ್ ನೋಡಿ ರಸಪಾಕ ನಳಪಾಕ, ರಸ ಪಾಕ ನಳ ರಸಪಾಕ ನಳಪಾಕ ಸರ ನರ ಕರ ಪಾನ. ಮಕ್ಕಳ ಇಲ್ಲಿಗೆ ಯಾಣ ಕುರಿತೊಂದು ಪತ್ರ, ಇದರ ಎಲ್ಲ ಪ್ರಶ್ನೋತ್ತರಗಳು, fill in the blanks, activities ಏನೇನಿತ್ತು complete ಆಗಿದೆ ಮಕ್ಕಳ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. Thank you for watching. Bye bye.